Hi guys, welcome back to my YouTube channel GR Shalini vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಗೈಸ್, ಈ ವಿಡಿಯೋ ಬಂದು ನನಗೆ ಕಮೆಂಟ್ ಹಾಕಿದ್ರು ಒಬ್ಬರು, ಏನಂತ ಅಂದರೆ ತುಂಬಾ ಹೇರ್ ಫಾಲ್ ಆಗಿ ತಲೆ ಫ್ರಂಟಲ್ಲಿರೋ ಹೇರೆಲ್ಲ ಫುಲ್ ಲಾಸ್ ಆಗಿ ಫುಲ್ ತೆಳುವಾಗಿದೆ ಕೂದಲು, ಏನು ಮಾಡೋದು ಅಂತ ನನಗೆ ಕಮೆಂಟ್ ಹಾಕಿದರು. ಅದಕ್ಕೆ ನಾನು ಈ ವಿಡಿಯೋದಲ್ಲಿ ಒಂದು ಮನೇಲೇ ಆಯಿಲ್ ಪ್ರಿಪೇರ್ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಈ ಆಯಿಲ್ನ ಹಚ್ಕೊಂಡ್ರೆ ಎಲ್ಲೆಲ್ಲಿ ಹೇರ್ ಫಾಲ್ ಆಗಿರುತ್ತೆ ಅಲ್ಲಿ ಹೇರ್ ಗ್ರೋತ್ ಆಗಲು ತುಂಬಾ ಹೆಲ್ಪ್ ಮಾಡುತ್ತೆ ಇವಾಗ ಮಾಡ್ತಾ ಇರೋ ಆಯಿಲು. ಸೊ ಬನ್ನಿ ಗೈಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ತುಂಬಾ ಈಸಿ, ಜಸ್ಟ್ 2 ಇಂದ 5 ಮಿನಿಟ್ಸಲ್ಲಿ ನಾವು ಮಾಡ್ಕೋಬೋದು ಈ ಆಯಿಲ್ನ. ಸೊ ವಿಡಿಯೋ ಸ್ಟಾರ್ಟ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ನಾನು ಕೇಳ್ಕೊಳ್ಳೋದು ಒಂದೇ ಗೈಸ್, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಗೈಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾನು ಮೊದಲನೇದಾಗಿ ಯೂಸ್ ಮಾಡ್ತಾ ಇರೋದು ಇಂಗ್ರೀಡಿಯೆಂಟ್ ಬಂದು ಈರುಳ್ಳಿ. ಏನಕ್ಕೆ ಈರುಳ್ಳಿನ ಯೂಸ್ ಮಾಡ್ಕೋತಾ ಇದ್ದೀನಿ ಅಂದರೆ, ಈರುಳ್ಳಿಯಲ್ಲಿ ಸಲ್ಫರನ್ನು ಹೊಂದಿದೆ. ಇದು ಕಲಾಜನ್ ಉತ್ಪಾದನೆ ಮಾಡೋದ್ರಿಂದ ನಮ್ಮ ಕೂದಲು ತುಂಬಾ ಬೇಗವಾಗಿ ಬೆಳೆಯುತ್ತೆ ಮತ್ತು ನಮ್ಮ ಕೂದಲು ಹೆಲ್ತಿಯಾಗಿ ಇರಲು ಈ ಈರುಳ್ಳಿ ತುಂಬಾ ಸಹಾಯ ಮಾಡುತ್ತೆ. ಮತ್ತು ಈ ಈರುಳ್ಳಿನ ಯೂಸ್ ಮಾಡ್ಕೊಂಡು ನಾವು ಆಯಿಲ್ನ ಪ್ರಿಪೇರ್ ಮಾಡ್ತಾ ಇರೋದ್ರಿಂದ ಈ ಈರುಳ್ಳಿ ರಸ ನಮ್ಮ ನೆತ್ತಿಯಲ್ಲಿ ರಕ್ತ ಪರಿಚಲನೆಯನ್ನು ಸುಧಾರಿಸುತ್ತೆ. ಅದಲ್ಲದೆ ಎಲ್ಲೆಲ್ಲಿ ಹೇರ್ ಫಾಲ್ ಆಗಿರುತ್ತೆ ಅಂಥ ಜಾಗದಲ್ಲಿ ಹೊಸ ಕೂದಲು ಬರೋದಕ್ಕೆ ಇದು ತುಂಬಾ ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ಈ ಈರುಳ್ಳಿ ನಮ್ಮ ಕೂದಲಲ್ಲಿ ಬಿಳಿ ಕೂದಲು ಬಾರದಂಗೆ ತಡೆಗಟ್ಟಲು ತುಂಬಾ ಸಹಾಯ ಮಾಡುತ್ತೆ. ಮತ್ತು ಎಲ್ಲಿ ಹೇರ್ ಫಾಲ್ ಆಗಿದೆ ಮತ್ತು ಹೇರ್ ಡ್ಯಾಂಡ್ರಫ್ ಇದೆ ಅದೆಲ್ಲ ಕೂಡ ಕಡಿಮೆ ಆಗುತ್ತೆ ಈ ಈರುಳ್ಳಿಯಿಂದ. ನಾನು 2 ಈರುಳ್ಳಿನ ತೊಗೊಂಡಿದ್ದೀನಿ. ಈ ಈರುಳ್ಳಿನ ಗೈಸ್ ನೀವು ಸಿಪ್ಪೆನ ಬಿಡಿಸ್ಕೋಬೇಕು. ನೋಡಿ, ನಾನು ಬಿಡಿಸ್ಕೊಡ್ತಾ ಇದ್ದೀನಲ್ಲ, ಆ ಥರ ನೀಟಾಗಿ ಬಿಡಿಸ್ಕೊಳ್ಳಿ. ಬಿಡಿಸ್ಕೊಂಡು ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಒಂದು ಮಿಕ್ಸಿ ಗ್ರೈಂಡರ್ಗೆ ಹಾಕ್ಕೊಳ್ಳಿ. ನೋಡಿ, ಆಲ್ರೆಡಿ ಕಟ್ ಮಾಡಿಕೊಂಡೆ, ಇದನ್ನು ಮಿಕ್ಸಿ ಗ್ರೈಂಡರ್ಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ 6 ಇಂದ 7 ಬೆಳ್ಳುಳ್ಳಿನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಏನಕ್ಕೆ ಈ ಬೆಳ್ಳುಳ್ಳಿನ ಯೂಸ್ ಮಾಡ್ತಾ ಇದ್ದೀನಿ ಈ ಆಯಿಲ್ಗೆ ಅಂತಂದರೆ, ಈ ಬೆಳ್ಳುಳ್ಳಿನ ಯೂಸ್ ಮಾಡಿಕೊಂಡ್ರೆ ಈ ಬೆಳ್ಳುಳ್ಳಿಯಲ್ಲಿ ಆ್ಯಂಟಿ ವೈರಲ್ ಮತ್ತು ಆ್ಯಂಟಿ ಫಂಗಲ್ ಇರೋದ್ರಿಂದ ನಮ್ಮ ಕೂದಲು ತುಂಬಾ ಬೇಗವಾಗಿ ಬೆಳೆಯಲು ಇದು ತುಂಬಾ ಸಹಾಯಕಾರಿ ಅಂತಲೇ ಹೇಳ್ಬೋದು. ಮತ್ತು ಈ ಬೆಳ್ಳುಳ್ಳಿಯನ್ನು ನಾವು ನೆತ್ತಿಗೆ ಹಚ್ಕೊಂಡ್ರೆ ಎಲ್ಲಿ ಹೇರ್ ಫಾಲ್ ಆಗಿದೆ ಅಲ್ಲಿ ಕೂದಲು ಬೆಳೆಯಲು ಸ್ಟಾರ್ಟ್ ಆಗುತ್ತೆ. ಅದಲ್ಲದೆ ತುಂಬ ಸಣ್ಣ ಇರುತ್ತಲ್ಲ ಕೂದಲು, ಅದು ಕೂಡ ದಪ್ಪ ಆಗಲು ಇದು ತುಂಬಾ ಸಹಾಯ ಮಾಡುತ್ತೆ.
ಮತ್ತು ನಮ್ಮ ನೆತ್ತಿಯಲ್ಲಿ ತುರಿಕೆ ಸ್ಟಾರ್ಟ್ ಆಗೋದು, ಮತ್ತು ಹೇರ್ ಡ್ಯಾಂಡ್ರಫ್ ಬರೋದು, ಏನಾದರೂ ಇನ್ಫೆಕ್ಷನ್ಸ್ ಆದರೆ ಅದನ್ನು ಕೂಡ ಇದು ನಿವಾರಣೆ ಮಾಡಲು ತುಂಬಾ ಹೆಲ್ಪ್ ಮಾಡುತ್ತೆ ಈ ಬೆಳ್ಳುಳ್ಳಿ. ಅದಕ್ಕೆ ನಾನು 6ರಿಂದ 7 ಎಸಳುಗಳನ್ನ ಮಾತ್ರ ಈ ಮಿಕ್ಸಿ ಗ್ರೈಂಡರ್ಗೆ ಆ್ಯಡ್ ಮಾಡಿಕೊಂಡೆ. ನೋಡಿ ಗೈಸ್, ಇದನ್ನು ಸ್ವಲ್ಪನೂ ನೀರು ಹಾಕಬಾರ್ದು, ಹಾಗೆ ರುಬ್ಕೋಬೇಕು. ನೋಡಿ ಗೈಸ್, ಸ್ವಲ್ಪನೂ ನೀರು ಹಾಕದೆ ಇದನ್ನು ಗ್ರೈಂಡ್ ಮಾಡ್ಕೊಂಡ್ವಿ, ಚೆನ್ನಾಗಿ ಬಂದಿದೆ. ಇದಕ್ಕೆ ಸ್ವಲ್ಪ ಕರಿಬೇವನ್ನ ಆ್ಯಡ್ ಮಾಡ್ಕೋಬೇಕು. ಅರ್ಧ ರುಬ್ಬ ಆದಮೇಲೆ ಸ್ವಲ್ಪ ಕರಿಬೇವನ್ನ ಆ್ಯಡ್ ಮಾಡ್ಕೋಬೇಕು ಈ ಪೇಸ್ಟ್ಗೆ. ಏನಕ್ಕೆ ನಾನು ಕರಿಬೇವನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ ಅಂದರೆ, ನಾನು ಲಾಸ್ಟ್ ಪ್ರೀವಿಯಸ್ ವೀಡಿಯೋದಲ್ಲೇ ಕರಿಬೇವ್ದು ಹೇರ್ ಟಾನಿಕ್ ಮಾಡಿ ನಿಮಗೆ ತೋರಿಸಿದ್ದೆ, ಎಷ್ಟು ಚೆನ್ನಾಗಿ ಬೇಗ ಹೇರ್ ಗ್ರೋತ್ ಆಗುತ್ತೆ, ಪ್ಲಸ್ ಈ ಕರಿಬೇವಿಂದ ಎಷ್ಟೊಂದು ಯೂಸಸ್ ಇದೆ ಅಂತ ನಾನು ಆಲ್ರೆಡಿ ಹೇಳಿದ್ದೆ. ಆ್ಯಕ್ಚುಲಿ ಈ ಕರಿಬೇವನ್ನ ನಾವು ಯೂಸ್ ಮಾಡಿಕೊಂಡು ಆಯಿಲ್ ಹಚ್ಕೊಂಡ್ರೆ ಕೂದಲಿನ ಉದುರುವಿಕೆನೂ ಕೂಡ ಕಡಿಮೆ ಮಾಡುತ್ತೆ ಈ ಕರಿಬೇವು. ಮತ್ತು ಈ ಕರಿಬೇವನ್ನ ನಾವು ಯೂಸ್ ಮಾಡ್ಕೊಳ್ತಾ ಬಂದರೆ ನಮ್ಮ ಕೂದಲು ತುಂಬ ಹೆಲ್ತಿಯಾಗಿರುತ್ತೆ, ಪ್ಲಸ್ ನಮ್ಮ ಕೂದಲು ಬಿಳಿಯಾಗೋದನ್ನು ಕೂಡ ತುಂಬಾ ಕಡಿಮೆ ಮಾಡುತ್ತೆ ಈ ಕರಿಬೇವು. ಮತ್ತು ಈ ಕರಿಬೇವನ್ನ ನಾವು ಯೂಸ್ ಮಾಡ್ಕೊಳ್ತಾ ರೆಗ್ಯುಲರಾಗಿ ಬಂದರೆ ನಮ್ಮ ಕೂದಲು ತುಂಬ ದಪ್ಪವಾಗಿ, ಮಂದವಾಗಿ, ಉದ್ದವಾಗಿ ಕೂಡ ಬೆಳೆಯುತ್ತೆ. ತುಂಬಾ ಯೂಸ್ಫುಲ್ ಅಂತಲೇ ಹೇಳ್ಬೋದು ಗೈಸ್. ಅದಕ್ಕೆ ಈ ಪೇಸ್ಟ್ಗೆ ನಾನು ಸ್ವಲ್ಪ ಕರಿಬೇವನ್ನ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಗ್ರೈಂಡ್ ಮಾಡಿಕೊಂಡೆ. ನೋಡಿ, ಈ ಥರ ಬಂತು ಪೇಸ್ಟು. ಇದನ್ನು ಒಂದು ಸೈಡಲ್ಲಿ ಇಡಿ. ಇದಕ್ಕೆ ಒಂದು ಬಾಣಲಿ ತೊಗೊಂಡಿದ್ದೀನಿ ಗೈಸ್. ಇದನ್ನು ಪ್ರಿಪೇರ್ ಮಾಡೋದಕ್ಕೆ ಈ ಆಯಿಲ್ನ ಐರನ್ ಬಾಣಲಿನೇ ತೊಗೋಬೇಕು, ಅಂದರೆ ಕಬ್ಬಿಣದ ಬಾಣಲಿನೇ ತೊಗೊಂಡು ಈ ಆಯಿಲ್ನ ಪ್ರಿಪೇರ್ ಮಾಡಬೇಕು. ಯಾಕಂದರೆ ಕಬ್ಬಿಣಾಂಶ ಬಿಟ್ಟರೆ ತುಂಬಾ ಒಳ್ಳೆಯದು, ನಮ್ಮ ಕೂದಲಿಗೂ ತುಂಬ ಚೆನ್ನಾಗಿ ಗ್ರೌತ್ ಆಗುತ್ತೆ. ಈ ಕಬ್ಬಿಣದ ಬಾಣಲಿಗೆ ನಾನು ಏನು ಪೇಸ್ಟ್ ರೆಡಿ ಮಾಡಿಟ್ಕೊಂಡಿದ್ದೆ, ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವು, ಅದನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಅದು ಈರುಳ್ಳಿ ಗ್ರೈಂಡ್ ಆಗಿರೋದ್ರಿಂದ ಈರುಳ್ಳಿ ರಸ ಬಿಟ್ಟಿದೆ ನೋಡಿ ಗೈಸ್, ಕಾಣ್ತಾ ಇದೆ. ಸೊ ಇದನ್ನು ಆ್ಯಡ್ ಮಾಡ್ಕೋಬೇಕು ಬಾಣಲಿಗೆ. ಆ್ಯಡ್ ಮಾಡಿಕೊಂಡು ಈ ಮಿಶ್ರಣಕ್ಕೆ ನಾನು 1 ಕಪ್ಪು ಕೊಬ್ಬರಿ ಎಣ್ಣೆನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಪ್ಯೂರ್ ಕೊಬ್ಬರಿ ಎಣ್ಣೆ ಯಾವುದಾದ್ರೂ ಓಕೆ, ಒಂದು ಕೊಬ್ಬರಿ ಎಣ್ಣೆನ ಆ್ಯಡ್ ಮಾಡ್ಕೊಳ್ಳಿ. ಆ್ಯಡ್ ಮಾಡಿಕೊಂಡು ಇದನ್ನು ನೀವು ಸ್ಟವ್ ಮೇಲಿಟ್ಟು ಇದನ್ನು ಬೇಯಿಸ್ಕೋಬೇಕು ಗೈಸ್. ಅದು ಸಿಮ್ಮಲ್ಲಿಟ್ಟು ಬೇಯಿಸ್ಕೋಬೇಕು, ಯಾಕೆಂದರೆ ಹೈ ಫ್ಲೇಮಲ್ಲಿಟ್ಟರೆ ಆ ಮಿಶ್ರಣ ಸೀದೋಗ್ಬಿಡುತ್ತೆ. ಇದನ್ನು ಬೇಯೋಕ್ಕೆ ಮಿನಿಮಮ್ ಅಂದರೆ ಒಂದು 15 ಮಿನಿಟ್ಸ್ ಆದರೂ ಬೇಕು. ಸೊ ನಿಧಾನಕ್ಕೆ ಸಿಮ್ಮಲ್ಲಿಟ್ಟು ಇದನ್ನು ಬೇಯಿಸ್ಕೊಳ್ಳಿ. ನೋಡಿ, ಆಲ್ರೆಡಿ ನಾನು ಬೇಯೋಕ್ಕಿಟ್ಟಿದ್ದೆ. ಆ ಥರ ನೀವು ಸೋಟಲ್ಲಿ ಬಾಡಿಸ್ತಾ ಇರಬೇಕು.
ನೋಡಿ, ಅದು ಬಾಡಿಸ್ತಾ ಬಾಡಿಸ್ತಾ ಬೇಯ್ತಾ ಬೇಯ್ತಾ ಎಷ್ಟು ಕಲರ್ ಚೇಂಜ್ ಆಗ್ತಿದೆ ಅಂದರೆ, ಅದು ಕರಿಬೇವಿನ ಫ್ಲೇವರು ಮತ್ತು ಈರುಳ್ಳಿ ಬೆಳ್ಳುಳ್ಳಿ ಫ್ಲೇವರೆಲ್ಲ ಆ ಎಣ್ಣೆಗೆ ಹಿಡ್ಕೊಳ್ಳುತ್ತೆ. ಅಷ್ಟು ಚೆನ್ನಾಗಿ ಅದನ್ನು ನಾವು ನಿಧಾನಕ್ಕೆ ಬೇಯಿಸ್ಕೋಬೇಕು. ಗೈಸ್ ನೋಡಿ, ಫೈನಲಿ ಅದು ಫುಲ್ ಕುಕ್ ಆದಮೇಲೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಅದರ ಮಿಶ್ರಣ ಎಲ್ಲ ಕೂಡ ಆ ಎಣ್ಣೆಗೆ ಹಿಡ್ಕೊಬಿಟ್ಟಿದೆ. ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವಿಂದು ಫ್ಲೇವರೆಲ್ಲ ಎಣ್ಣೆಗೆ ಹಿಡ್ಕೊಂಡು ಆ ಎಣ್ಣೆನೇ ಕಲರ್ ಚೇಂಜ್ ಆಗೋಯ್ತು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ಎಣ್ಣೆನ ಹಚ್ಕೊಂಡ್ಬಿಟ್ರೆ ಗಾಯ್ಸ್, ಜಸ್ಟ್ ಒಂದು ವಾರದಲ್ಲೇ ನಿಮಗೆ ಗೊತ್ತಾಗ್ಬಿಡುತ್ತೆ ಚೇಂಜಸ್ಸು. ಅಷ್ಟು ತುಂಬ ಚೆನ್ನಾಗಿ ಹೇರ್ ಗ್ರೋತ್ ಕೊಡುತ್ತೆ. Because ಇದು ನ್ಯಾಚುರಲ್ ಆಗಿರೋದ್ರಿಂದ ಏನೂ ಪ್ರಾಬ್ಲಮ್ ಇಲ್ಲ, ನಿಮ್ಮ ಹೇರು ಸೂಪರಾಗಿ ಬೆಳೆಯುತ್ತೆ. ನೋಡಿ ಗೈಸ್, ಎಷ್ಟು ಚೆನ್ನಾಗಿ ಬಂತು ಆಯಿಲು. ಇದನ್ನು ನಾವಿವಾಗ ಫಿಲ್ಟ್ರ್ ಮಾಡ್ಕೊಳ್ಳೋಣ. ನೋಡಿ ಗೈಸ್, ಈ ಥರ ಫಿಲ್ಟ್ರ್ ಮಾಡ್ಕೊಳ್ಳಿ. ಈ ಥರ ಫಿಲ್ಟ್ರ್ ಮಾಡಿಕೊಂಡು ಒಂದು ಬೌಲಿಗೆ ತೊಗೊಳ್ಳಿ. ಈ ಆಯಿಲು ನನಗೆ 1 ಮಂತ್ ಬರುತ್ತೆ, ಅಷ್ಟಾಗಿದೆ ಇದು. ನೋಡಿ ಎಷ್ಟು ಚೆನ್ನಾಗಿ ಆಯಿಲ್ ಕಲರ್ ಚೇಂಜ್ ಆಗಿದೆ ಅಂತ. ಗೋಲ್ಡನ್ ಕಲರ್ ಬಂದಿದೆ ಆಯಿಲು. ಅಷ್ಟು ಚೆನ್ನಾಗಿ ಆ ಫ್ಲೇವರ್ಸ್ ಎಲ್ಲ ಹಿಡ್ಕೊಂಬಿಡ್ತು ಆಯಿಲ್ಗೆ. ಇದನ್ನು ಒಂದು ಬಾಟಲ್ಗೆ ಹಾಕ್ಕೊಂಡು ಫಿಲ್ಟ್ರ್ ಮಾಡ್ಕೋತಾ ಇದ್ದೀನಿ. ನೋಡಿ ಗೈಸ್, ಫೈನಲಿ ಆಯಿಲ್ ಪ್ರಿಪೇರ್ ಆಯಿತು. ಇದನ್ನು ಯಾವ ಥರ ಹಚ್ಕೊಳ್ಳೋದು ಅಂತ ತೋರಿಸ್ತೀನಿ ಗೈಸ್. ನಾನು ಆ್ಯಕ್ಚುಲಿ ಹೇಳಿದ್ದೆ, ಯಾವಾಗಲೂ ನೀವು ಆಯಿಲ್ ಹಚ್ಕೊಳ್ಳುವಾಗಾದರೂ ಅಷ್ಟೇ, ಹೇರ್ ಟಾನಿಕ್, ಹೇರ್ ಸರಮ್ ಏನು ಹಚ್ಕೋಬೇಕಾದ್ರೂ ನೀವು ಫಸ್ಟ್ ಕಾನ್ಸಂಟ್ರೇಟ್ ಮಾಡಬೇಕಾಗಿರೋದು ರೂಟ್ಸ್ಗೆ. ಸೊ ನಾನು ಯಾವ ಥರ ಹೇರ್ನ ಪಾರ್ಟಿಷನ್ ಮಾಡ್ಕೊಂಡಿದ್ದೀನಿ, ಎರಡು ಭಾಗಗಳಾಗಿ ಮಾಡ್ಕೊಂಡಿದ್ದೆ, ಆ ಥರ ಭಾಗ ಮಾಡಿಕೊಂಡು ಈ ಆಯಿಲ್ನ ಹಚ್ಕೊಳ್ತಾ ಹೋಗಿ. ಫಸ್ಟು ನೀವು ಹಚ್ಬೇಕಾಗಿರೋದು ರೂಟ್ಸ್ಗೆ ಗೈಸ್. ಬೇರು ತುಂಬ ಇಂಪಾರ್ಟೆಂಟು ನಮ್ಮ ಹೇರ್ ಗ್ರೋತ್ ಆಗೋದಕ್ಕೆ. ನಾನು ಯಾವ ಥರ ಹಚ್ಕೋತಾ ಇದ್ದೀನಿ ಆ ಥರ ಹಚ್ಕೊಳ್ಳಿ. ನೋಡಿ, ಹಚ್ಕೊಳ್ತಾ ಇದ್ರೇ ಗೊತ್ತಾಗ್ತಾ ಇದೆ ಎಷ್ಟು ಬ್ಲ್ಯಾಕಾಗಿ ಕಾಣಿಸ್ತಾ ಇದೆ ನನ್ನ ಹೇರು ಅಂತ. ಯಾಕೆಂದರೆ ವೆರಿ ಗುಡ್ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು ಗೈಸ್. ಇದು ತುಂಬ ಒಳ್ಳೆ ಸೊಲ್ಯೂಷನ್ನು. ಯಾರ್ದು ಹೇರ್ ಫಾಲ್ ತುಂಬ ಲಾಸ್ ಆಗಿ ಹೇರ್ ಗ್ರೋತ್ ಆಗ್ತಾಯಿಲ್ಲ ಅಂಥವ್ರಿಗಂತೂ ಇದು ಒಳ್ಳೆ ಮನೆ ಮದ್ದು ಅಂತಲೇ ಹೇಳ್ಬೋದು. ತುಂಬಾ ಗುಡ್ ರಿಸಲ್ಟ್ ಸಿಗುತ್ತೆ. ತುಂಬ ಸಣ್ಣ ಇದೆ ನಮ್ಮ ಕೂದಲು, ತೆಳು ಇದೆ ಅನ್ನೋರು ಕೂಡ ಈ ಆಯಿಲ್ ಹಚ್ಕೊಳ್ತಾ ಬಂದರೆ ಕೂದಲು ನಂತರನೇ ದಪ್ಪ ಆಗಿ ಉದ್ದ ಆಗುತ್ತೆ ಮತ್ತು ಮಂದ ಆಗುತ್ತೆ. ನೋಡಿ ಗೈಸ್, ನಾನು ಯಾವ ಥರ ಹಚ್ಕೋತಾ ಇದ್ದೀನಿ ಅದೇ ಥರನೇ ಹಚ್ಕೊಳ್ಳಿ. ಹಚ್ಕೊಂಡು ಇದನ್ನು ಮಸಾಜ್ ಮಾಡ್ಕೋಬೇಕು.
ನಾನು ಮಸಾಜ್ ಮಾಡ್ಕೋತಾ ಇದ್ದೀನಲ್ಲ, ಒಂದು 5 ಮಿನಿಟ್ಸ್ ಆದರೂ ಮಸಾಜ್ ಮಾಡ್ಕೊಳ್ಳಿ. ಮಸಾಜ್ ಮಾಡಿಕೊಂಡು ಇದು ಮಿನಿಮಮ್ ಅಂದರೂ 1 ಅವರ್ ನಿಮ್ಮ ಕೂದಲಲ್ಲಿ ನೆನಿಬೇಕು ಈ ಆಯಿಲು. ಒನ್ ಅವರ್ ಆದರೂ ಮಿನಿಮಮ್ ನೆನೆಸಿ, maximum your wish, 1 hour ಮೇಲೆ ನಿಮ್ಗೆ ಟೈಮ್ ಇದ್ದರೆ ನೆನೆಸ್ಕೊಳ್ಳಿ. 1 ಅವರ್ ಆದರೂ ಮಿನಿಮಮ್ ನೆನಿಬೇಕು. ಹುಡುಗ ಆಗಲಿ ಹುಡುಗಿ ಆಗಲಿ ಕೂದಲು ತುಂಬಾ ಇಂಪಾರ್ಟೆಂಟು. ಕೂದಲು ಬೋಳ್ ತಲೆ ಇರೋರಿಗೆ ಮತ್ತು ಕೂದಲು ತುಂಬ ಹೇರ್ ಫಾಲ್ ಆಗಿಬಿಟ್ಟಿದೆ ಅಂತ ಅನ್ನೋರಿಗೆ ತಲೆನೇ ಕೆಡಿಸ್ಕೋಬೇಡಿ. ಇದಕ್ಕೆ ಈ ಆಯಿಲ್ ಯೂಸ್ ಮಾಡಿದ್ರೆ 100% ರಿಸಲ್ಟ್ ಸಿಗುತ್ತೆ ಗೈಸ್. ಇದಕ್ಕೆ ನಾನೇ ಗ್ಯಾರಂಟಿ. ಇದನ್ನು 1 ಅವರ್ ನೆನೆಸಾದಮೇಲೆ ನೀವು ಯಾವ ಶಾಂಪು ಯೂಸ್ ಮಾಡ್ತೀರಾ, ಅವ್ರು ಸೀಗೆಕಾಯಿ ಯೂಸ್ ಮಾಡ್ತೀರಾ, ಅದನ್ನು ಹಚ್ಕೊಂಡು ಸ್ನಾನ ಮಾಡ್ಕೊಳ್ಳಿ ಗೈಸ್. ಇದನ್ನು ವೀಕ್ಲಿ 2 ಟೈಮ್ಸ್ ಹಚ್ಕೊಬಂದರೆ ಸಾಕು, ನಿಮ್ಗೆ ಒಂದು ವಾರದಲ್ಲೇ ನಿಮ್ಮ ಕೂದಲು ಚೇಂಜಸ್ ಆಗುತ್ತೆ. ಅಂದರೆ ತುಂಬ ಚೆನ್ನಾಗಿ ಹೇರ್ ಗ್ರೋತ್ ಆಗುತ್ತೆ ಗೈಸ್. ಅದಕ್ಕೆ ನಾನು ಲೈವಾಗೆ ನನ್ನ ಹೇರ್ಗೆ ಈ ಆಯಿಲ್ನ ಹಚ್ಕೊಂಡು ನಿಮಗೆ ತೋರಿಸ್ದೆ. ತುಂಬಾ ವೆರಿ ಈಸಿಯಾಗಿ ನೀವು ಮನೇಲೇ ಸಿಗೋ ಪದಾರ್ಥದಿಂದ ಯೂಸ್ ಮಾಡಿಕೊಂಡು ಆಯಿಲ್ನ ಪ್ರಿಪೇರ್ ಮಾಡ್ಕೋಬೋದು. ನೋಡಿ ಗೈಸ್, ನಾನು ಸ್ನಾನ ಮಾಡಿಕೊಂಡು ಹೇರ್ ಡ್ರೈ ಮಾಡ್ಕೊಂಡು ಬಂದೆ. ಎಷ್ಟು ಚೆನ್ನಾಗಿ ಬಂದಿದೆ ನನ್ನ ಹೇರು ಅಂತ, ಎಷ್ಟು ಬ್ಲ್ಯಾಕಾಗಿ, ಎಷ್ಟು ಕರ್ಲಿಯಾಗಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ನ್ಯಾಚುರಲ್ ಆಗಿರೋದ್ರಿಂದ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ ಗೈಸ್, ನೀವು ಆರಾಮಾಗಿ ಯೂಸ್ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ವೀಕ್ಲಿ 2 ಟೈಮ್ಸ್ ಹಚ್ಕೊಂಡು ಬಂದುಬಿಡಿ ಗೈಸ್, ನಿಮಗೆ ಗೊತ್ತಾಗ್ಬಿಡುತ್ತೆ ಹೇರು ಎಷ್ಟು ಚೆನ್ನಾಗಿ ಗ್ರೋತ್ ಆಗ್ತಾಯಿದೆ ಅಂತ. ನಿಮಗೆ ನಿಮ್ಮ ಹೇರ್ ಚೇಂಜಸ್ ಕಾಣುತ್ತೆ. 1 ವೀಕಲ್ಲೇ ನಿಮಗೆ ಗೊತ್ತಾಗ್ಬಿಡುತ್ತೆ ರಿಸಲ್ಟು. ನನ್ನ ಹೇರು ಎಷ್ಟೊಂದು ಶೈನಿಯಾಗಿ ಸಿಲ್ಕಿಯಾಗಿ ಕಾಣಿಸ್ತಾ ಇದೆ ನೋಡಿ. ನಿಮಗೂ ಇದೇ ಥರನೇ ಆಗುತ್ತೆ ಗೈಸ್, ನಂಬಿಕೆ ಇಡಿ. ಈ ಆಯಿಲ್ನ ಹಚ್ಕೊಳ್ತಾ ಬನ್ನಿ, ತುಂಬ ಚೆನ್ನಾಗಿ ಹೇರ್ ಗ್ರೋತ್ ಆಗುತ್ತೆ. ಯಾವುದಕ್ಕೂ ತಲೆ ಕೆಡಿಸ್ಕೋಬೇಡಿ, 100% ರಿಸಲ್ಟ್ ಸಿಕ್ಕೇ ಸಿಗುತ್ತೆ ನಿಮಗೆ ಈ ಆಯಿಲಿಂದ. ಓಕೆ ಗೈಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಫಸ್ಟ್ ಟೈಮ್ ನೋಡ್ತಿದ್ದೀರಾ ಅಂಥವರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಯಾರಿಗೆಲ್ಲ ಹೆಲ್ಪ್ ಆಗುತ್ತೆ ಅಂಥವ್ರಿಗೆಲ್ಲ ಈ ವಿಡಿಯೋನ ಸ್ವಲ್ಪ ಶೇರ್ ಮಾಡಿಕೊಡಿ, ಅವ್ರಿಗೂ ಹೆಲ್ಪ್ ಆಗಲಿ. ಆ್ಯಂಡ್ ನಿಮ್ಗೆ ಯಾವ ಥರ ಕಂಟೆಂಟ್ ಬೇಕು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಗೈಸ್. ನೆಕ್ಸ್ಟ್ ವ್ಲಾಗಲ್ಲಿ ನಾನು ಸಿಗ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೇದಾಗಲಿ guys. Take care all, bye.